ಗ್ಯಾಸ್ ಸಿಲಿಂಡರ್ ಪ್ಲೇಸ್ಮೆಂಟ್, ಮನೆಯಲ್ಲೇ ಗ್ಯಾಸ್ ಸಿಲಿಂಡರ್ ಎಲ್ಲಿಡಬೇಕು ಅಂತೇಳಿ ಈ ಭಾಳಷ್ಟು ಗ್ಯಾಸ್ ಸಂಬಂಧಪಟ್ಟಂಥ, ಅನಿಲಕ್ಕೆ ಸಂಬಂಧಪಟ್ಟಂಥ ಅಪಘಾತಗಳನ್ನ ನೋಡಿ ಆ ಸಿಲಿಂಡ್ರು ಎಷ್ಟು ದೂರ ಇರುತ್ತೋ ಅಷ್ಟು ದೂರ ಒಳ್ಳೆಯದು ಅಂತೇಳಿ ಮನೆ ಹಿತ್ತಲಲ್ಲಿ ಅಥವಾ ಪಕ್ಕದ ಕಾಂಪೌಂಡಲ್ಲಿ ಎಲ್ಲೋ ಗ್ಯಾಸ್ ಸಿಲಿಂಡರ್ ಪ್ಲೇಸ್ ಮಾಡ್ತಾರೆ. ಅದು ಕಿಚನ್ವರೆಗೂ ಒಂದು ಪೈಪ್ ಲೈನ್ ಮಾಡಿಸ್ಕೋತಾರೆ. ಈ ರೀತಿ ಮನೆಯಿಂದ ಹೊರಗೆ ಅಥವಾ ಬಿಸಿಲಿಗೆ ಮಳೆಗೆ ಎಕ್ಸ್ಪೋಸ್ ಆಗೋ ರೀತಿಯಲ್ಲಿ ಗ್ಯಾಸ್ ಸಿಲಿಂಡರ್ ಇಡೋದು ಅಥವಾ ಸ್ವಲ್ಪ ಒಂದು ಅರ್ಧ ಮಾತ್ರ ಅದಕ್ಕೆ ಕವರ್ ಮಾಡಿ ಗ್ಯಾಸ್ ಸಿಲಿಂಡರ್ ಇಡೋದು, ಅದು ಸೇಫ ಪರ್ವ ಒಳ್ಳೆ ಪ್ರಾಕ್ಟೀಸಾ ಸರ್ ಇದು?
ಸುರಕ್ಷಿತ ಅಲ್ಲ ಸರ್. ಯಾವತ್ತೂ ಅಡುಗೆ ಮನೆಯಲ್ಲೇ ಸಿಲಿಂಡರ್ ಇರಬೇಕು. ರಬ್ಬರ್ ಟ್ಯೂಬ್ ಇರೋದು 1.5 ಮೀಟ್ರ್ ಮಾತ್ರ. ಸಿಲಿಂಡ್ರು ನೆಲದ ಮೇಲೆ ಇರಬೇಕು. ಅದಕ್ಕಿಂತ ಒಂದು 2 ಅಡಿ ಮಾತ್ರ ಟೇಬಲ್ ಮೇಲೆ ಸ್ಟವ್ ಇಡಬೇಕು. ನಮಗೆ ಕೈಗೆಟಗುವ ರೀತಿಯಲ್ಲಿ ಸಿಲಿಂಡ್ರು ಸ್ಟವ್ ಇರಬೇಕು, ಅದು ಸುರಕ್ಷಿತ. ಏಕೆ ಅಂತ ಅಂದರೆ ಅನಿಲ ಎಲ್ಲೇ ಸೋರಿಕೆ ಆದ್ರೂ ತಕ್ಷಣ ವಾಸನೆ ಬರುತ್ತೆ ನಮಗದು. ಅದಕ್ಕೊಂದು ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ಆ ಕೆಮಿಕಲ್ಲು ವಾಸನೆ ಬಂದಿದ ತಕ್ಷಣ ನಮಗೆ ಗೊತ್ತಾಗುತ್ತೆ. ತಕ್ಷಣ ನಾವು ಸಿಲಿಂಡರ್ಲಿರೋ ರೆಗ್ಯುಲೇಟರ್ಸನ್ನು ಆಫ್ ಮಾಡಿದ್ರೆ 100ಕ್ಕೆ 100 ಸುರಕ್ಷಿತ. ಹಂಗಾಗಿ ನಾವು ಎಲ್ಲಿ ಉಪಯೋಗಿಸ್ತಾ ಇದ್ದೀವೋ ಅಲ್ಲೇ ಸಿಲಿಂಡ್ರ್ ಇರಬೇಕು, ಅದ್ರ ಮೇಲ್ಗಡೆ ಸ್ಟವ್ ಇರಬೇಕು.